S taluk ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ನಂಜನಗೂಡು ಘಟಕದ ವತಿಯಿಂದ ಇಂದು ಮಹಾನ್ ಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ತಾಲೂಕು ಕಚೇರಿ ಆವರಣದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ವಹಿಸಿದ್ದರು. ಶಾಸಕರು ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ತಮ್ಮ ಭಕ್ತಿ ನಮನವನ್ನ ಸಲ್ಲಿಸಿದ್ರು.
ಮಾನವತಾವಾದಿ ಭಕ್ತಿ ಭಂಡಾರಿ ಬಸವಣ್ಣನವರ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪಾರ್ಚನೆ.
ಹಾಕಿ ಸರ್, ಹಾಕಿ ಸರ್ ಈಗ.
ಬಳಿಕ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮುಖ್ಯ ಭಾಷಣಕಾರರಾದ ನಿವೃತ್ತ ಪ್ರಾಧ್ಯಾಪಕರಾದ ರಾಜಣ್ಣ ಕೆಬ್ಬೇಪುರ ಮಾತನಾಡಿ, ಇಂದಿನ ಪ್ರಸ್ತುತ ದಿನಗಳಲ್ಲಿ ಬಸವಣ್ಣನವರ ತತ್ವ ಆದರ್ಶಗಳನ್ನ ಇಂದು ಕೂಡ ಸಮಾನತೆ, ನ್ಯಾಯ ಮತ್ತು ನೈತಿಕತೆಯ ಬದುಕಿಗೆ ದಾರಿದೀಪವಾಗಿದೆ. ಹಾಗಾಗಿ ಜೀವನದಲ್ಲಿ ಪ್ರತಿನಿತ್ಯ ಅವರ ಆದರ್ಶಗಳನ್ನ ಅಳವಡಿಸಿಕೊಳ್ಳುವ ಅವಶ್ಯಕತೆ ಅನಿವಾರ್ಯವಾಗಿದೆ. ಹಾಗಾಗಿ ಅವರು ಹಾಕಿಕೊಟ್ಟ ಮೇಲ್ಪಂಕ್ತಿಯಲ್ಲಿ ನಾವೆಲ್ಲ ನಡೆಯಬೇಕಾಗಿದೆ. ನಮ್ಮ ತಂದೆಯವರು ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹಾದಿಯಲ್ಲೇ ಕೆಲಸ ಮಾಡಿಕೊಂಡು ಬಂದವರು. ನಾನು ಕೂಡ ಅವರಂತೆ ಅವರ ಹಾದಿಯಲ್ಲೇ ನಡೆಯುತ್ತೇನೆ ಅಂತ ಹೇಳುವ ಮೂಲಕ ಬಸವಣ್ಣನವರ ವಿಚಾರಧಾರೆಗಳನ್ನ ತಿಳಿಸಿದ್ರು.
ರೀತಿ ಅನುಭವ ಮಂಟಪದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇಡೀ ವಿಶ್ವದಲ್ಲೇ ಮೊದಲನೇ ಸ್ಪಿರಿಚುವಲ್ ಪಾರ್ಲಿಮೆಂಟ್ ಅಂತ ನಾವು ಏನು ಹೇಳ್ತೇವೆ, ಎಲ್ಲ ಸಮಾಜದ ಚಿಂತಕರನ್ನ, ಹಿರಿಯರನ್ನ ಸಮಾನತೆಯ ವೇದಿಕೆಯಲ್ಲಿ ಒಂದು ಸಮಾನತೆಯ ವೇದಿಕೆಯನ್ನು ಅವ್ರಿಗೆ ನೀಡಿ ಸಮಾಜವನ್ನ ಯಾವ ರೀತಿ ಸುಧಾರಣೆಯನ್ನ ಮಾಡ್ಬೋದು, ಸಮಾಜವನ್ನ ಯಾವ ರೀತಿ ಒಳ್ಳೆ ದಿಕ್ಕಿನಲ್ಲಿ ಕರೆದೊಯ್ಬೋದು ಅನ್ನೋದ್ರ ಬಗ್ಗೆ ಬಸವಣ್ಣವರು ಚಿಂತನೆಯನ್ನ ಮಾಡಿ ವಿಶ್ವದ ಅನುಭವ ಮಂಟಪವನ್ನು ಅವರು ಸ್ಥಾಪನೆಯನ್ನ ಮಾಡಿದ್ದನ್ನು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಇವತ್ತಿನ ದಿವಸ ನಾನು ಕೂಡ ಈ ಕ್ಷೇತ್ರದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಇವತ್ತು ಆಯ್ಕೆಯಾಗಿದ್ದೇನೆ. ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಹಲವಾರು ಜನ ಯುವಕರು ಇವತ್ತು ಆಯ್ಕೆಯಾಗಿದ್ದೇವೆ. ನಮ್ಮ ಮುಂದೆ ಒಂದು ದೊಡ್ಡ ಜವಾಬ್ದಾರಿ, ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ. ಎಲ್ಲರನ್ನೂ ಕೂಡ, ಎಲ್ಲ ಜನತೆಯನ್ನು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರ ಕಷ್ಟವನ್ನ ಕೇಳೋಂಥ ಕೆಲಸ ಆಗ್ಬೇಕು. ಅವರ ಸೇವೆನ ನಿಸ್ವಾರ್ಥವಾಗಿ ನಾವು ಮಾಡಬೇಕು, ಪ್ರಾಮಾಣಿಕತೆಯಿಂದ ನಮ್ಮ ಕೆಲಸವನ್ನು.
3 ಕ್ರಿಸ್ತ ಶಕ 1134, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ. ತಾಯಿ ಮಾದಲಾಂಬಿಕೆ, ಇವರ ತಂದೆ ಮಾದರಸ, ಅವರ ಪತ್ನಿ ಗಂಗಾಂಬಿಕೆ ಮತ್ತು ನೀಲಾಂಬಿಕೆ. ಅವರ ಪ್ರಸಿದ್ಧ ತತ್ವ ಅವರಲ್ಲ, ಈಗ ಇದು ಆಡಳಿತ ಭವನ, ಇದು ಪವಿತ್ರವಾದ ಕ್ಷೇತ್ರ. ಬಹುತೇಕ ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ಬೇಕಾದ್ರೆ ದೇವಸ್ಥಾನಕ್ಕಲ್ಲ, ಇಂಥ ಪವಿತ್ರ ಕ್ಷೇತ್ರಗಳಿಗೂ ಕೈ ಮುಗಿದೇ ಬರಬೇಕು. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂತಕ್ಕಂಥ ತತ್ವವನ್ನ ಜಗತ್ತಿಗೆ ಕೊಟ್ಟಂಥವ್ರು. ಇವರ ಅಂಕಿತ, ವಚನಗಳ ಅಂಕಿತ ಕೂಡಲ ಸಂಗಮ ದೇವ. ಎಲ್ಲಕ್ಕಿಂತ ಮಿಗಿಲಾಗಿ ಇವರಿಗೆ ಭಕ್ತಿ ಭಂಡಾರಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣ, ಅಮರಜ್ಯೋತಿ ಬಸವಣ್ಣ, ಮಹಾನ್ ಮಾನವತಾವಾದಿ ಬಸವಣ್ಣ. ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಅವರ ಸೇವೆಯನ್ನು ಗೌರವಿಸಿ ಇತ್ತೀಚಿನ ಕಳೆದ ವರ್ಷ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಒಂದು ಮಹತ್ವವಾದ ಗೌರವವನ್ನು ಸರ್ಕಾರ ಸಲ್ಲಿಸಿತು ಬಸವಣ್ಣವ್ರಿಗೆ. ಈ ರೀತಿ.
ಇದೇ ಸಂದರ್ಭ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ 3 ಮಂದಿ ವಿದ್ಯಾರ್ಥಿನಿಯರಿಗೆ ಶಾಸಕರು ಲ್ಯಾಪ್ಟಾಪ್ ವಿತರಣೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷೆ ರಿಯಾನಾ ಬಾನು, ಟಿಎಪಿಸಿಎಂಎಸ್ ಅಧ್ಯಕ್ಷ ಕುರಾಟಿ ಮಹೇಶ್, ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಕೆಂಪಣ್ಣ, ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ನಗರಸಭಾ ಆಯುಕ್ತ ವಿಜಯ್, ಸದಸ್ಯರುಗಳಾದ ಗಾಯತ್ರಿ ಮೋಹನ್, ಶ್ವೇತಾ, ಲಕ್ಷ್ಮಿ, ರವಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಾರುತಿ, ಮುಖಂಡರಾದ ನಾಗೇಶ್ ರಾಜ್, ಮಾದಪ್ಪ, ಶಿವಪ್ಪ ದೇವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.